ಸೌಜನ್ಯಾಳ ಅತ್ಯಾಚಾರ ಪ್ರಕರಣದ ತನಿಖೆಯಲ್ಲಿ ಪ್ರಾಮಾಣಿಕ ಅಧಿಕಾರಿಗಳಿಗೆ ಜವಾಬ್ದಾರಿ ಕೊಡಿ ಎಂದು KYSFನ ರಾಜ್ಯಾಧ್ಯಕ್ಷ ಯಶವಂತ ಕಂಚಿ ಹೇಳಿದರು. ಬೆಂಗಳೂರಿನಲ್ಲಿ ಅಖಿಲ ಕರ್ನಾಟಕ ಯುವಜನ ವಿದ್ಯಾರ್ಥಿ ಒಕ್ಕೂಟ KYSFನ ವತಿಯಿಂದ ಸೌಜನ್ಯಾಳ ಅತ್ಯಾಚಾರ ಪ್ರಕರಣವನ್ನು ಮರು ತನಿಖೆಯಲ್ಲಿ ಸೂಕ್ತ ಅಧಿಕಾರಿಗಳನ್ನು ನೇಮಕ ಮಾಡುವಂತೆ ಆಗ್ರಹಿಸಿದರು. ಅವರು KYSFನ ಕೇಂದ್ರ ಕಚೇರಿ ಬೆಂಗಳೂರಿನಲ್ಲಿ ಮೇಣದ ಬತ್ತಿ ಹಚ್ಚುವ ಮೂಲಕ ಸಾಂಕೇತಿಕ ಪ್ರತಿಭಟನೆ ಮಾಡಿ ಸೌಜನ್ಯ ಕೇಸನ್ನು ಮರು ತನಿಖೆಗೆ ಸೂಕ್ತ ಅಧಿಕಾರಿಗಳನ್ನು ನೇಮಕ ಮಾಡುವಂತೆ ಆಗ್ರಹಿಸಿದರು. ಮಾತನಾಡಿದ ಇವರು, ರಾಜ್ಯದಲ್ಲಿ ದಿನೇ ದಿನೇ ಸೌಜನ್ಯ ರೀತಿಯಲ್ಲಿಯೇ ಅತ್ಯಾಚಾರ ಪ್ರಕರಣಗಳು ಜಾಸ್ತಿ ಆಗುತ್ತಿರುವುದು ಖಂಡನೀಯ. ಹೆಣ್ಣು ಮಕ್ಕಳಿಗೆ ರಕ್ಷಣೆ ಇಲ್ಲದಂತೆ ಆಗಿದೆ. ಸರ್ಕಾರ ಕೂಡಲೇ ಕ್ರಮ ಕೈಗೊಳ್ಳಬೇಕು, ಇಲ್ಲವಾದರೆ ಉಗ್ರ ಹೋರಾಟ ಮಾಡುತ್ತೇವೆ ಎಂದು ಹೇಳಿದರು. ರಾಜ್ಯ ಪ್ರಧಾನ ಕಾರ್ಯದರ್ಶಿ ಆನಂದ್ ಸಿ ತಿರುಮಲ ಮಾತನಾಡಿ, ರಾಜ್ಯದಲ್ಲಿ ಅತ್ಯಾಚಾರಕ್ಕೆ ಒಳಪಟ್ಟ ಅನೇಕ ಹೆಣ್ಣು ಮಕ್ಕಳಿಗೆ ಸೂಕ್ತ ನ್ಯಾಯ ಸಿಗುತ್ತಿಲ್ಲ. ಈಗಾಗಲೇ ಸೌಜನ್ಯ ಕೇಸನ್ನು ಮುಚ್ಚಿ ಹಾಕಿರುವುದು ಇಡೀ ರಾಜ್ಯದ ಜನತೆಗೆ ಮುಜುಗರ ತಂದಿದೆ. ನಮಗೆ ಸರ್ಕಾರದ ಮೇಲೆ ಬಹಳ ಭರವಸೆ ಇದೆ. ಸೌಜನ್ಯ ಕೇಸನ್ನು ಮರು ತನಿಖೆ ಮಾಡುವಂತೆ ಒತ್ತಾಯ ಮಾಡುತ್ತಿದ್ದೇವೆ. ಸರ್ಕಾರ ಪ್ರಾಮಾಣಿಕ ಅಧಿಕಾರಿಗಳನ್ನು ನೇಮಕ ಮಾಡಬೇಕು. ರಾಜ್ಯದಲ್ಲಿ ನಡೆಯುತ್ತಿರುವ ಈ ರೀತಿಯ ಪ್ರಕರಣಗಳಿಗೆ ವಿಶೇಷ ತಂಡ ರಚನೆ ಮಾಡಿ ಸೌಜನ್ಯ ಕೇಸ್ಗೆ ನ್ಯಾಯ ಕೊಡಿಸಬೇಕು ಎಂದು ಹೇಳಿದರು. ಪ್ರತಿಭಟನೆಯಲ್ಲಿ ಕಲೆ ಮತ್ತು ಸಂಸ್ಕೃತಿ ವಿಭಾಗದ ಸಿ ಚೇತನ್, ರಾಜ್ಯ ಕಾರ್ಯದರ್ಶಿ ನಾಗರಾಜ್, ನೆಲಮಂಗಲ ತಾಲೂಕು ಅಧ್ಯಕ್ಷ ಗಿರಿಧರ್, ದಿಗ್ಬಂಧನ ಸಿನಿಮಾ ತಂಡದವರು ಭಾಗವಹಿಸಿದ್ರು.
ಇವತ್ತು ಕರ್ನಾಟಕದಲ್ಲಿ ಸೌಜನ್ಯಳ ಅಂತ ನಾವೆಲ್ಲರೂ ಕೂಡ ನೋಡಿದ್ದೀವಿ. ಇವತ್ತು ಇಡೀ ಸರ್ಕಾರ ಆಕೆ ಆಗಿರುವಂಥ ಅನ್ಯಾಯ, ಆಕೆ ಆಗಿರುವಂಥ ಮಾನಹಾನಿಗೆ ಆಕೆ ಇವತ್ತು ಜೀವಂತ ಶವವಾಗಿ ಬಹಳ ಅತ್ಯಾಚಾರ ಮಾಡಿ ಹೀನಾಯ ಸ್ಥಿತಿನಲ್ಲಿ ಆಕೆಯನ್ನ ಸಾಯಿಸಿರುವಂಥದ್ದು ಇಡೀ ದೇಶಕ್ಕೆ ಇವತ್ತು ಗೊತ್ತಿದೆ. ಈ ಮಧ್ಯೆ ಸತ್ತು ತುಂಬಾ ವರ್ಷಗಳಾದ್ರೂ ಕೂಡ ಸರ್ಕಾರ ಆಕೆಗೆ ನ್ಯಾಯ ಕೊಡ್ಸೋದಾಗ್ಲಿ ಅಥವಾ ಆಕೆಗೆ ಪರಿಸ್ಥಿತಿನ ಅರ್ಥ ಮಾಡಿಕೊಂಡು ಈ ದೇಶದಲ್ಲಿ ಬದಲಾವಣೆಯನ್ನ ತರುವಂಥದ್ದಾಗ್ಲಿ, ಯಾವುದೇ ಕಾನೂನಾಗ್ಲಿ ಮತ್ತೆ ಜನಪ್ರತಿನಿಧಿಗಳಾಗ್ಲಿ ಇದುವರೆಗೂ ಯಾವುದೇ ರೀತಿ ಮಾಡ್ಲಿಲ್ಲ. ಆದ್ರೆ ಎಷ್ಟೋ ಪ್ರಯತ್ನಗಳು ನಡೆದ್ರೂ ಕೂಡ ಇವತ್ತು ಎಷ್ಟೋ ಜನ ಬಲಾಢ್ಯರು ಮತ್ತೆ ಆಗರ್ಭ ಶ್ರೀಮಂತರು ಮತ್ತೆ ಅಧಿಕಾರ ಉಳ್ಳವಂಥವ್ರು ಕೇಸ್ನ ಮುಚ್ಚಾಕೋ ರೀತಿನಲ್ಲಿ ಇವತ್ತು ಆ ಕೇಸ್ಗೆ ಒಂದು ದಿಕ್ಕು ತಪ್ಪಿಸೋ ರೀತಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ನಾವು ಕೂಡ ಇವತ್ತು ಕರ್ನಾಟಕ ವಿದ್ಯಾರ್ಥಿ ಒಕ್ಕೂಟದ ಪರವಾಗಿ K Y S Karnataka K Y S ಪರವಾಗಿ ನಾವೇನ್ ಕೇಳ್ಕೊಂತ ಇದೀವಿ, ಸೌಜನ್ಯಗಾಗಿರುವಂತ ಅನ್ಯಾಯನ ಸರ್ಕಾರ ಮರು ತನಿಖೆ ಮಾಡಿ ಸೊ ಒಂದು ನ್ಯಾಯ ಕೊಡಿಸ್ಬೇಕು ಅಂತೇಳಿ ನಾವು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೇವೆ. ಇವತ್ತು ಆ ಹೆಣ್ಮಗ್ಳಿಗಾದಂತ ಅನ್ಯಾಯ, ಆ ಹೆಣ್ಮಗ್ಳಿಗಾದಂತ ಆ ಹೀನಾಯ ಪರಿಸ್ಥಿತಿ ಬೇರೆ ಯಾವುದೇ ಹೆಣ್ಮಕ್ಳಿಗೆ ಆಗುವಂಥದ್ದು ಬೇಡ. ಅದ್ರ ಜೊತೆನಲ್ಲಿ ಇಡೀ ರಾಜ್ಯದಲ್ಲಿ ನಾವು ನೋಡಿದ್ದೀವಿ, ಇವತ್ತು ಅತ್ಯಾಚಾರ ಅನ್ನುವಂಥದ್ದು ಸಾಮಾನ್ಯ ಆಗ್ಬಿಟ್ಟಿದೆ. ಸೊ ಇದನ್ನ ತಡೆಗಟ್ಟೋದಕ್ಕೆ ಸರ್ಕಾರ ಈ ಕೂಡಲೇ ವಿಶೇಷವಾದಂತ ಒಂದು ತನಿಖೆಯನ್ನ ಆಯೋಜನೆ ಮಾಡಬೇಕು, ಅದಕ್ಕೊಂದು ತಂಡವನ್ನ ಆಯೋಜನೆ ಮಾಡಬೇಕು. ಸೌಜನ್ಯಕ್ಕಾದಂತ ಅನ್ಯಾಯ ಬೇರೆ ಯಾವುದೇ ಹೆಣ್ಮಕ್ಳಿಗೆ ಆಗ್ತಿರೋ ರೀತಿಯಲ್ಲಿ ತಡೆಗಟ್ಟುವಂತ ಪರಿಸ್ಥಿತಿ ಕೆಲಸವನ್ನ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾವು ಕರ್ನಾಟಕ ಅಖಿಲ ಕರ್ನಾಟಕ ವಿದ್ಯಾರ್ಥಿ ಯುವಜನ ವಿದ್ಯಾರ್ಥಿ ಒಕ್ಕೂಟದ ಪರವಾಗಿ ನಾವು ಈ ಸಂದರ್ಭದಲ್ಲಿ ನಾವು ಕೇಳ್ಕೊಂತೀವಿ.
ಕೂಡಲೇ ಸೌಜನ್ಯ ಪ್ರಕರಣನ ತೀವ್ರವಾಗಿ ತಗೊಂಡು ಯಾರು ಪ್ರಾಮಾಣಿಕವಾಗಿದ್ದಾರೆ ಅಂತ ಅಧಿಕಾರಿಗಳನ್ನ ನೇಮಿಸಿ, ಯಾವುದೇ ರೀತಿ ಹಣದಾಸೆ ಆಗಲಿ, ಇನ್ಫ್ಲೂಯೆನ್ಸ್ ಆಗಲಿ, ಇಲ್ಲ ಇನ್ನೊಂದೇನೋ ರಾಜಕೀಯದ ಒತ್ತಡ ಆಗಲಿ, ಇದು ಯಾವುದಕ್ಕೂ ಮಣಿದೆ ಅಧಿಕಾರಿಗಳು ಸೌಜನ್ಯ ಪ್ರಕರಣಕ್ಕೆ ಬಂದೋಬಸ್ತಾಗಿ ತನಿಖೆ ಮಾಡಿ ಸಮಗ್ರವಾಗಿ ನ್ಯಾಯ ಕೊಡಿಸ್ಬೇಕು. ಇಲ್ಲ ಅಂತಂದ್ರೆ ನಮ್ಮ ಕೆ ವೈ ಎಸ್ ಎಫ್ ಒಕ್ಕೂಟ ಏನಿದೆ ಇಡೀ ರಾಜ್ಯಾದ್ಯಂತ ನಮ್ಮ ಪ್ರತಿಭಟನೆನ ಉಗ್ರ ಸ್ವರೂಪಕ್ಕಂತೂ ನಾವು ತಗೊಂಡ್ಬರ್ತೀವಿ. ಅತ್ಯಾಚಾರದ ಪ್ರಕರಣ ಅಂತಂದಾಗ ಇದು ಪ್ರತಿಯೊಬ್ಬರು ಮನೇಲಿ ಏನಿದ್ದಾರೆ ಹೆಣ್ಮಕ್ಳು ಮುಂದೆ ಆಗೋ ಪರಿಸ್ಥಿತಿನ ಎತ್ತಿ ಹೇಳ್ತಿದೆ. ಸೌಜನ್ಯ ಪ್ರಕರಣ ಇಡೀ ರಾಜ್ಯದಲ್ಲಿ ಏನಿದೆ ರಕ್ಷಣೆ ಹೆಣ್ಮಕ್ಳಿಗೆ ಅನ್ನೋದನ್ನ ಸೌಜನ್ಯ ಪ್ರಕರಣ ಇದೆಯಲ್ಲ ಅದು ಕನ್ನಡಿಯಾಗಿದೆ. ಹಂಗಾಗಿ ಮುಂದಿನ ದಿನಗಳಲ್ಲಿ ನಮ್ಮ ಕೆ ವೈ ಎಸ್ ಎಫ್ ಒಕ್ಕೂಟ ಏನಿದೆ ಪ್ರತಿಭಟನೆ ಅಂತೂ ಸಂಪೂರ್ಣವಾಗಿ ಉಗ್ರ ಸ್ವರೂಪಕ್ಕಿರುತ್ತೆ. ಅದರಿಂದ ಏನೇ ಯಾವುದೇ ರೀತಿ ಏನೇ ಆದ್ರೂ ಅದಕ್ಕೆ ಸಂಪೂರ್ಣವಾಗಿ ಸರ್ಕಾರನೇ ಒಂದು ಹೊಣೆ ಆಗಿರುತ್ತೆ. ಒಂದು ಲೈನ್ ಹೇಳ್ತಾರೆ, ನಡುರಾತ್ರಿ ಸ್ವಾತಂತ್ರ್ಯ ಬಂದರೆ ಅದನ್ನು ಬೀದಿ ಬೀದಿಲಿ ತಂದು ಇಟ್ಟರೆ ಅಂತ. ಆ ಥರ ಒಂದು ಪರಿಸ್ಥಿತಿ ಆಗ್ಬಿಟ್ಟಿದೆ. ಗಾಂಧೀಜಿ ಹೇಳ್ತಿದ್ರು, ರಾತ್ರಿ ಹನ್ನೆರಡು ಗಂಟೆಗೆ ಒಂದು ಹೆಣ್ಮಗಳು ಸುರಕ್ಷಿತವಾಗಿ ಹೋದ ಯಾವತ್ತು ಓಡಾಡ್ತಾರೆ ಅವತ್ತು ನಮಗೆ ಸ್ವಾತಂತ್ರ್ಯ ಅನ್ನೋ ಒಂದು ಮಾತಿತ್ತು. ಇವತ್ತು ಹನ್ನೆರಡು ಗಂಟೆ ಅಲ್ಲ, ಕಾಲೇಜಿಂದ ಮನೆಗೆ ಬರ್ತಿರೋ ಹುಡುಗಿ ಇಲ್ಲ, ಹೋಗ್ಲಿ ಇಲ್ದೇ ಇರೋದು ಆಯ್ತು ಸರಿ, ಅದಕ್ಕೆ ಅಟ್ಲೀಸ್ಟ್ ಹಂಗ ಆಗಿರೋ ಅವ್ರು ಒಂದು ಏನ್ ಪೋಷಕರಿದ್ದಾರೆ ಅವ್ರ ಮನ್ಸಿಗಾದ್ರೂ ಒಂದು ಸಮಾಧಾನ ಆಗ್ಬೇಕು ಅಂದ್ರೆ ಖಂಡಿತವಾಗ್ಲೂ ಅಂತ ಅತ್ಯಾಚಾರಿಗಳನ್ನ ಹಿಡಿದು ಗಲ್ಗ್ ಹಾಕ್ಬಿಟ್ಟು ಇಡೀ ನಮ್ ಏನಿದ್ದಾರೆ ಸಂವಿಧಾನ ಏನಿದೆ ಅದು ಯಾವತ್ತೂ ಜನರ ಪರ ಇದೆ, ಸಂಪೂರ್ಣವಾಗಿ ನಾಡಿಂದ ಏನಿದೆ ಪ್ರಜಾಪ್ರಭುತ್ವನ ಅದನ್ನ ಎತ್ತಿಡಿತೀವಿ ನಾವು ಅನ್ನೋದನ್ನ ಈ ಸರ್ಕಾರ ಯಾರಿದ್ದಾರೆ ಖಂಡಿತವಾಗಿ ಈಗ ಪ್ರೆಸೆಂಟ್ ಇರೋ ಸರ್ಕಾರನೇ ಆಗ್ಲಿ ಇದನ್ನ ಕೂಡ್ಲೇ ಮಾಡ್ಬೇಕು ಅಂತ ನಮ್ ಕೆ ವೈ ಎಸ್ ಎಫ್ ಸಂಪೂರ್ಣವಾಗಿ ಆಗ್ರಹ ಮಾಡ್ತಿದೆ. ಧನ್ಯವಾದಗಳು.
ನಮಸ್ತೆ, ನನ್ನ ಹೆಸರು ನಿತಿನ್ ಅಂತ. ನಾನು K Y S F member ಆಗಿ ಜಾಯ್ನ್ ಆಗಿದ್ದೀನಿ. ಏನಂದ್ರೆ ಆ, ಇವಾಗ ಇತ್ತೀಚಿನ ದಿನದ ಬೆಳವಣಿಗೆ ನೋಡಿದ್ರೆ ಇಲ್ಲಿ ತುಂಬಾ ಅತ್ಯಾಚಾರಗಳು, ಹೆಣ್ಮಕ್ಳ ಮೇಲೆ ದೌರ್ಜನ್ಯ ಸಾಕಷ್ಟು ನಡೀತಿದೆ. ಚಿಕ್ಕ ಸಣ್ಣ ಪುಟ್ಟ ಆದಂತ ಮೊನ್ನೆ ಯಾವುದೇ ಒಂದು ಘಟನೆ ಆಗಲಿ, ಮೊನ್ನೆ ಒಂದು ಕೋರಮಂಗಲದಲ್ಲಿ ನಡೆದಿರೋ ಘಟನೆ ಆಗಲಿ, ತುಂಬಾ ಘಟನೆಗಳು ಬೆಳಕಿಗೆ ಬರ್ತಿದೆ. ಆದ್ರೆ ಸರ್ಕಾರ ಕೇಳ್ಕೊಳ್ಳೋದು ಒಂದೇ, ಈ ಚಿಕ್ಕ ಪುಟ್ಟ ಘಟನೆಗಳೇ ಈಗ ಮಾಡ್ಬೇಕಾದ್ರೆ ದೊಡ್ಡ ದೊಡ್ಡ ಘಟನೆಗಳಾಗಿರೋ ಈಗ ಸೌಜನ್ಯ ಕೇಸ್ನ ಯಾರು ಟಚ್ ಮಾಡ್ತಿಲ್ಲ. ಟಚ್ ಮಾಡಿದ್ರು ನ್ಯಾಯ ಕೊಡ್ಸಕ್ಕಾಗ್ತಿಲ್ಲ. ಇದು ಮೇನ್ ಆಗಿದೆ ಈ ಕಾಲದಲ್ಲಿ. ಇವಾಗ ಏನ್ ಮಾಡ್ತಿದ್ದಾರೆ ಅಂದ್ರೆ ನಮ್ಮ ಗೌರ್ಮೆಂಟ್ ಕ್ಲೀನ್ ಆಗಿ ವರ್ಕ್ ಮಾಡ್ತಿಲ್ಲ. ಯಾವ ತ್ರೀ ಪಾರ್ಟೀಸ್ ಇದೆ, ಆ ತ್ರೀ ಪಾರ್ಟೀಸು ನಮ್ಗೆ ಇವತ್ತವರೆಗೂ ನಮ್ಗೆ ಏನ್ ಬೇಕು ಏನ್ ಬೇಡ ಅನ್ನೋದನ್ನ ಅವ್ರು ಅರ್ಥ ಮಾಡ್ಕೋತಿಲ್ಲ. ಹೆಣ್ಮಕ್ಳಿಗೆ ಅಂತ ಪ್ರೊಟೆಕ್ಷನ್ ಬೇಕು ಅಂತ ಅವ್ರು ಅರ್ಥ ಮಾಡ್ಕೋತಿಲ್ಲ. ಫಸ್ಟು ಗೌರ್ಮೆಂಟ್ ಏನ್ ಮಾಡ್ಬೇಕು, ಇದ್ರ ಬಗ್ಗೆ ಮತ್ತೆ ರೀಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡ್ಬೇಕು. ಇದರಿಂದ ಅಟ್ಲೀಸ್ಟ್ ಮುಂದೆ ಬರೋ ಹೆಣ್ಮಕ್ಳಿಗಾದ್ರೂ ರೋಡಲ್ಲಿ ಓಡಾಡೋ ಧೈರ್ಯ ಸಿಗ್ಲಿ. ಇದೇ ತರ ಏನಂದ್ರೆ ಹೆಣ್ಮಕ್ಳಿಗೆ ಅವ್ರಿಗೆ ಇವಾಗ ಗೈಡ್ಲೈನ್ಸ್ ಕೊಡ್ಲಿ ಕರೆಕ್ಟ್ ಆಗಿ. ಈಗ ಯಾರ್ಯಾರು ಈ ಭ್ರಷ್ಟರಿದ್ದಾರೆ, ಕೋಟ್ಯಾಧಿಪತರಾಗ್ಲಿ ಶ್ರೀಮಂತರಾಗ್ಲಿ, ಒಂದ್ ಹೇಳ್ತೀನಿ, ಅಧಿಕಾರಿಗಳು ಇದನ್ನೆಲ್ಲ ಬಿಟ್ಟು ರೀ ಮತ್ತೆ ಇದನ್ನ ಇನ್ನೊಂದ್ಸರಿ ಮರು ತನಿಖೆ ಮಾಡಿ ನ್ಯಾಯ ಕೊಡಿಸ್ಲೇಬೇಕು. ಇದೇ ತರ ಇಂಥ ಸಂಘಟನೆಗಳು ಮುಂದೆ ಬರಬೇಕು, ಬಂದು ಒಂದು ಹೆಣ್ಮಕ್ಳಿಗೇನು ರಕ್ಷಣೆ ಕೊಡ್ಬೇಕು, ಈ ಹೆಣ್ಮಕ್ಳ ಪರವಾಗಿ ನಿಂತ್ಕೋಬೇಕು, ಇದು ನಡೀತಾ ಇರ್ಬೇಕು. ಇದು ನಡೆದಾಗ್ಲೇ ನಮ್ಮ ಹೆಣ್ಮಕ್ಳಿಗೆ ಏನ್ ಕರ್ನಾಟಕದಲ್ಲಿ ಒಂದು ಬೆಲೆ ಅಥವಾ ರಕ್ಷಣೆ ಏನೇ ಸಿಗೋದಾದ್ರೂ ಇದರಿಂದಾನೆ. ಇಂಥ ಒಂದು K Y S F ಅನ್ನೋ ಮೆಂಬರ್ ಆಗಿ ನಾನು ಅದನ್ನ ಹೇಳ್ತೀನಿ, ಈ ತರ ಸಂಘಟನೆಗಳು ಬರ್ಲಿ ಕರ್ನಾಟಕಕ್ಕೆ. ಇಂಥ ಸಂಘಟನೆಗಳು ಬಂದಾಗ ಹೆಣ್ಮಕ್ಳಿಗೆ ದೇವರಣೆ ತುಂಬಾ ಪ್ರೋತ್ಸಾಹ, ರಕ್ಷಣೆ ಎಲ್ಲ ಕೊಡ್ತಾರೆ. ಈ ತರ ಬೇರೆ ಪಾರ್ಟಿಗಳು ಮಾಡೋ ಕೆಲಸನ ಈ ತರ ಸಂಘಟನೆ ಮಾಡ್ತಿದೆ ಅಂದಾಗ ಇವಾಗ ನಾವೇನನ್ಬೇಕು ಮೂರ್ ಪಾರ್ಟಿಗೆ? ಇದರಿಂದ ನಾನು ಹೇಳೋದು, ಎಲ್ಲ ಹೆಣ್ಮಕ್ಳಿಗೂ ರಕ್ಷಣೆ ಸಿಗ್ಲಿ, ಮತ್ತೆ ಸೌಜನ್ಯ ಕೇಸ್ಗೆ ಆದಷ್ಟು ಬೇಗ ಉತ್ತರ ಸಿಗ್ಲಿ ಅಂತ ಕೇಳ್ಬೋದು.
ನಮಸ್ಕಾರ, ನಾನು ನಿಮ್ಮ ಕೆ ವೈ ಎಸ್ ಎಫ್ ನ ಸ್ಟೇಟ್ ಸೆಕ್ರೆಟರಿ ಮಾತಾಡ್ತಾ ಇರೋದು. ವಿಚಾರ ಏನು ಅಂತಂದ್ರೆ ನಿಮ್ಗೆ ಈಗಾಗಲೇ ಗೊತ್ತು, ಸೌಜನ್ಯ ವಿಚಾರವಾಗಿ ದಿನೇ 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 ಎಲ್ಲ ಕಡೆ ಪಬ್ಲಿಕ್ ಆಗ್ತಾನೆ ಇದೆ. ಸೋಷಿಯಲ್ ಮೀಡಿಯಾದಂತೂ ಹೆವಿ ಓಡಾಡ್ತಾ ಇದೆ. ಬಟ್ ಅದು ಕಳೆದ ಹತ್ತು ವರ್ಷಗಳಿಂದ ಈ ಕೇಸ್ ಬಗ್ಗೆ ನಡೀತಾನೆ ಇದೆ. ಬಟ್ ಆದ್ರೆ ನಿಜವಾದ ಆರೋಪಿ ಯಾರು ಅಂತ ಇವತ್ತಿನವರೆಗೂ ಯಾರು ಗೊತ್ತಾಗ್ತಿಲ್ಲ. ಸೊ ಈಗ ನಾವು ಕೇಳ್ತಾ ಇರೋ ಸರ್ಕಾರಕ್ಕೆ ಏನು ಅಂದ್ರೆ, ನಮ್ಮ ಕಾನೂನು ಯಾಕೆ ಏನು ಏನು ತಗೋತಾ ಇಲ್ಲ. ಸೊ ನಮ್ಮ ಕಾನೂನು ಇದ್ರ ಮುಂದೆ ಬಂದು ಇದಕ್ಕೆ ಅಂತ ಒಂದು ಸಪರೇಟ್ ತಂಡ ರೆಡಿ ಮಾಡಿ ಇದ್ರ ಬಗ್ಗೆ ರೀ ತನಿಖೆ ಮಾಡಿ, ಈಗ ಈ ಅತ್ಯಾಚಾರ ಯಾರು ಮಾಡಿದಾರೋ ಅತ್ಯಾಚಾರಿಗಳಿಗೆ ಅಂತಾನೆ ಸಪರೇಟ್ ಒಂದು ಟೀಮ್ ರೆಡಿ ಮಾಡಬೇಕು. ಯಾಕೆಂದ್ರೆ ಸೊ ನಾನ್ ಕೇಳೋ ಕ್ವಶನ್ ಏನು ಅಂದ್ರೆ, ಈ ಗೌರ್ಮೆಂಟ್ ಎಲ್ಲರೂ ಕೆಲವೊಂದು ಅಧಿಕಾರಿಗಳು ಏನಿರುತ್ತೋ ಅಧಿಕಾರ ಹತ್ರ ನಾ ಕೇಳೋ ಕ್ವಶನ್ ಇಷ್ಟೇ, ನಿಮ್ಮನೆ ಹೆಣ್ಮಕ್ಳಿಗೆ ಏನಾರ ಈ ತರ ಪ್ರಾಬ್ಲಮ್, ನಿಮ್ಮನೆ ಹೆಣ್ಮಕ್ಳಿಗೆ ಅತ್ಯಾಚಾರ ಆಯ್ತು ಅಂದ್ರೆ ನೀವು ಇದೇ ತರ ಇರ್ತೀರಾ? ಅವಾಗ್ಲೂ ಕೂಡ ಏನು ಗೊತ್ತಿಲ್ಲ ಅಂತ ಸೈಲೆಂಟ್ ಆಗಿರ್ತೀರಾ? ನನ್ನ ಕ್ವಶನ್ ಇದು. ಈಗ ಅತ್ಯಾಚಾರ ಆಗ್ತಾರ ಪ್ರತಿ ಹೆಣ್ಮಕ್ಳಿಗೂ ನಿಮ್ಮನೆ ಹೆಣ್ಮಕ್ಳು ಅಂತ ತಿಳ್ಕೊಬೇಕು. ಸೊ ಅವಾಗ ನಮ್ಮ ಒಂದು ಕರ್ನಾಟಕದಲ್ಲಿ ಅಥವಾ ನಮ್ಮ ಒಂದು ಹೆಣ್ಮಕ್ಳಿಗೆ ರಕ್ಷಣೆ ಅನ್ನೋದು ಸಿಗೋದು. ಬೆಳಗಿನ ಜಾವ ಮಧ್ಯಾಹ್ನ ಅಥವಾ ಬೆಳಿಗ್ಗೆ ಎಲ್ಲರೂ ಓಡಾಡಂಗಿಲ್ಲ. ಸೊ ಯಾವುದೋ ಒಬ್ಬ ನೋಡ್ತಾನೆ, ಏನೋ ಒಂದು ಅತ್ಯಾಚಾರ ಮಾಡ್ತಾನೆ, ಅದ್ರ ಬಗ್ಗೆ ಯಾವುದೇ ಒಬ್ಬ ಗೌರ್ಮೆಂಟ್ ಮಿನಿಸ್ಟರ್ ಯಾವನೇ ಬರ್ತಾನೆ, ಒಬ್ಬ ಪೊಲೀಸ್ ಬರ್ತಾನೆ, ಆ ತನಿಖೆ ಬೇಕು ಮಾಡ್ತಾನೆ, ಅವನು ತಲೆ ಕೆಡ್ಸ್ಕೊಳ್ಳಲ್ಲ, ಏನಕ್ಕೆ ಅಂತ ಗೊತ್ತಾಗ್ತಿಲ್ಲ. ಸೊ ದಯವಿಟ್ಟು ನಾ ಕೇಳ್ಕೊಳ್ಳೋದಿಷ್ಟೇ, ಈ ಕೆ ವೈ ಎಸ್ ಎಫ್ ಇಂದ ನಾವು ಕೇಳ್ತಾ ಇರೋದಿಷ್ಟೇ, ಈಗ ನಮ್ಮ ತಂಗಿಯಾದ ಸೌಜನ್ಯ ವಿಚಾರ ಏನಿದೆಯೋ ಆ ಸೌಜನ್ಯಕ್ಕೆ ದಯವಿಟ್ಟು ನ್ಯಾಯ ಕೊಡಿಸುವಂತಹ ಒಂದು ಕ್ರಮ ಏನಿದೆಯೋ ಕ್ರಮ ಕೈಗೊಳ್ಳಿ ಅಂತ ಕೇಳ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ.